ಈ ಅಮೆಜಾನ್ ಮಳೆಕಾಡನ್ನು ಒಮ್ಮೆ ಹೀಗೆ ನೋಡಿದರೆ ಎದೆ ದಿಗ್ಗೆನ್ನುತ್ತದೆ. ಅದರ ಹರವು ಎಷ್ಟು ವಿಶಾಲ! ಒಂದು ಹಸಿರ ಸಾಗರವೇ ಇಲ್ಲಿ ಚಾಚಿಕೊಂಡಂತಿದೆ. ಭೂಮಿಯ ಮೇಲಿರುವ ಇನ್ನೊಂದು ಹಸಿರು ಗ್ರಹವೇ ಎಂಬ ಅನುಮಾನ ಕಾಡದೇ ಇರದು. ಇಲ್ಲಿ ಅದೆಂಥ ಜೀವ ಪ್ರಭೇದಗಳು ಮನೆ ಮಾಡಿರಬಹುದು? ಒಂದು ಕಾಲದಲ್ಲಿ ಇಲ್ಲಿ ಮನುಷ್ಯರು ಇದ್ದರೆ? ಈ ಪ್ರಶ್ನೆಗಳಿಗೂ ಈಗ ಉತ್ತರ ಸಿಕ್ಕಿದೆ. ಅಜಮಾಸು 9 ರಾಷ್ಟ್ರಗಳಲ್ಲಿ ಚಾಚಿಕೊಂಡಿರುವ ಅಮೆಜಾನ್ ಮಳೆಕಾಡು ಸೃಷ್ಟಿಯ ಅದ್ಭುತಗಳಲ್ಲಿ ಒಂದು. ಅಮೆಜಾನ್ ಜಲಾನಯನ ಪ್ರದೇಶ ಎರಡು ಕಡೆಗಳಲ್ಲಿ ವ್ಯಾಪಿಸಿಕೊಂಡಿರುವ ಮಳೆಕಾಡಿನ ವಿಸ್ತಾರ 1.4 ಶತಕೋಟಿ ಎಕರೆ ಎಂದು ಅಂದಾಜು ಮಾಡಲಾಗಿದೆ. ಅಂದರೆ ಅಂದಾಜು 55 ಲಕ್ಷ ಕಿಲೋಮೀಟರ್. ಇಲ್ಲಿರುವ ಜೀವ ಪ್ರಭೇದಗಳಿಗೆ ಲೆಕ್ಕವೇ ಇಲ್ಲ. ಇದು ನಿಜಕ್ಕೂ ನಿಗೂಢ ಪ್ರಪಂಚ ಎಂದರೆ ಅತಿಶಯೋಕ್ತಿಯ ಮಾತಲ್ಲ. ಪ್ರಕೃತಿಯ 7 ಹೊಸ ಅದ್ಭುತಗಳಲ್ಲಿ ಅಮೆಜಾನ್ ಮಳೆಕಾಡು ಕೂಡ ಒಂದು ಎಂದು ನಾಮನಿರ್ದೇಶನ ಮಾಡಿರುವುದು ನಿಜಕ್ಕೂ ಯಥೋಚಿತವಾಗಿದೆ. ದಕ್ಷಿಣ ಅಮೆರಿಕದ ಬಹುತೇಕ ಭಾಗಗಳಲ್ಲಿ ವ್ಯಾಪಿಸಿರುವ ಸದಾ ತೇವಭರಿತವಾದ ಹಾಗೂ ವಿಶಾಲವಾದ ಎಲೆಗಳನ್ನು ಹೊಂದಿರುವ ಮಳೆಕಾಡು ಪ್ರದೇಶಕ್ಕೆ ಅಮೆಜಾನ್ ಎಂಬ ಹೆಸರು ಬಂದಿದ್ದಾದರೂ ಹೇಗೆ ಎನ್ನುವ ಬಗ್ಗೆ ಅನೇಕ ಐತಿಹ್ಯಗಳಿವೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ಇದು ಜನವಸತಿ ಪ್ರದೇಶವಾಗಿತ್ತ? ಇಲ್ಲಿರುವ ಬುಡಕಟ್ಟು ಜನಾಂಗದವರು ಪರಸ್ಪರ ಯುದ್ಧ ಮಾಡಿಕೊಂಡು ಕ್ರಮೇಣ ನಶಿಸಿ ಹೋದರ ಎಂಬ ಪ್ರಶ್ನೆಗಳು ಕೂಡ ಈಗಲೂ ನಮ್ಮನ್ನು ಕಾಡುತ್ತಲೇ ಇವೆ. ಇಂಥ ಕುತೂಹಲದ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡೇ ಮನುಷ್ಯ ಅನೇಕ ಸಂಶೋಧನೆಗಳನ್ನು ಕಾಲಾನುಕಾಲದಿಂದಲೂ ನಡೆಸುತ್ತಲೇ ಬಂದಿದ್ದಾನೆ ಎಂಬುದು ದಿಟ. ಅವೆಲ್ಲವೂ ಉತ್ತರಕ್ಕೆ ನಿಲುಕದ ಪ್ರಶ್ನೆಗಳಾಗಿದ್ದವು. ಆದರೆ ತಂತ್ರಜ್ಞಾನಗಳು ಬೆಳೆಯುತ್ತಾ ಹೋದ ಹಾಗೆ ಸಾವಿರಾರು ವರ್ಷಗಳಿಂದ ದಟ್ಟ ಕಾಡಿನ ನಡುವೆ ಮುಚ್ಚಿ ಹೋಗಿದ್ದ ನಿಗೂಢ ಸಂಗತಿಗಳು ಕೂಡ ಈಗ ಬಯಲಾಗುತ್ತಿವೆ. ಅದರ ಪರಿಣಾಮವಾಗಿ ದಟ್ಟ ಅಮೆಜಾನ್ ಕಾಡು ಹಿಂದೊಮ್ಮೆ ಬೃಹತ್ ನಗರವಾಗಿತ್ತು ಎಂಬುದಕ್ಕೆ ಪುರಾವೆಗಳು ದೊರೆಯಲು ಆರಂಭಿಸಿವೆ. ಫ್ರಾನ್ಸ್ನ ಸಂಶೋಧಕರ ತಂಡವೊಂದು ಲೇಸರ್ ಮ್ಯಾಪಿಂಗ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಂಥ ಅಚ್ಚರಿಯ ಫಲಿತಾಂಶವನ್ನು ಪಡೆದುಕೊಂಡಿದೆ. ಅಮೆಜಾನ್ ಜಲಾನಯನ ಪ್ರದೇಶದ ಪಕ್ಕದಲ್ಲಿ ಸುಮಾರು 20 ವಸಾಹತುಗಳಿರುವುದನ್ನು ಪತ್ತೆ ಮಾಡಿವೆ.
ಇದರಲ್ಲಿ 5 ಬೃಹತ್ ನಗರಗಳಿದ್ದವು. ಮಳೆಕಾಡಿನ ಮೇಲ್ಭಾಗದಿಂದ ಮತ್ತು ಭೂಭಾಗದಿಂದ ನಡೆಸಿದ ಪುರಾತತ್ವ ಉತ್ಖನನಗಳು ಇವನ್ನು ದೃಢಪಡಿಸಿವೆ. ಇವೆಲ್ಲವೂ 2500 ವರ್ಷಗಳಷ್ಟು ಹಿಂದೆ ಅವನತಿ ಹೊಂದಿದ ನಾಗರಿಕತೆಗೆ ಸಾಕ್ಷಿಗಳಾಗಿವೆ. ಈ ವಸಾಹತು 1000 ಚದರ ಕಿಲೋಮೀಟರ್ಗಳಷ್ಟು ಹರವನ್ನು ಹೊಂದಿವೆ. ಪೂರ್ವ ಇಕ್ವೆಡಾರ್ನ ಅಂಡೇಸ್ ಪರ್ವತದ ಸಾಲುಗಳ ತಪ್ಪಲಿನಲ್ಲಿರುವ ಅಪಾನೋ ಕಣಿವೆಯ ಉದ್ದಕ್ಕೂ ಬೃಹತ್ ನಗರಗಳಿದ್ದವು. ಅಲ್ಲೆಲ್ಲ ಈಗ ದಟ್ಟ ಕಾಡು ಆವರಿಸಿಕೊಂಡಿವೆ. ಕಣಿವೆಯಲ್ಲಿ ಪತ್ತೆಯಾದ ವಸಾಹತುಗಳು ಕೇವಲ ಹಳ್ಳಿಗಳಾಗಿರಲಿಲ್ಲ. ಅವೆಲ್ಲವೂ ವ್ಯವಸ್ಥಿತ ಜನವಸತಿ ಪ್ರದೇಶಗಳಂತೆ ಕಾಣುತ್ತಿವೆ. ಕೃಷಿ ತಾಣಗಳ ಸುತ್ತ ಕಾಲುವೆಗಳು, ಚರಂಡಿಗಳು ಅಲ್ಲಿ ಇದ್ದವು ಎನ್ನುವುದಕ್ಕೆ ನಾವು ಕಂಡುಹಿಡಿದ 6000ಕ್ಕೂ ಅಧಿಕ ಮಣ್ಣಿನ ದಿಬ್ಬಗಳೇ ಸಾಕ್ಷಿ ಒದಗಿಸುತ್ತದೆ ಎಂದು ಈ ಸಂಶೋಧನಾ ತಂಡದ ಮುಖ್ಯಸ್ಥರಾದ ಫ್ರಾನ್ಸಿಸ್ CNRS ಸಂಶೋಧನಾ ಕೇಂದ್ರದ ಪುರಾತತ್ವಶಾಸ್ತ್ರಜ್ಞ ಸ್ಟೀಫನ್ ರೊಸ್ಟೆನ್ ಅವರು ಹೇಳಿದ್ದಾರೆ. ಸುಮಾರು 33 ಮೀಟರ್ ಅಗಲ ಹಾಗೂ 6ರಿಂದ 12 ಮೈಲಿ ಉದ್ದದ ರಸ್ತೆಗಳನ್ನೂ ಅವರು ನಿರ್ಮಾಣ ಮಾಡಿದ್ದರು ಎಂಬುದಕ್ಕೆ ಪುರಾವೆಗಳು ಸಿಕ್ಕಿವೆ. ಲೀಡಾರ್ ಎಂಬ ಲೇಸರ್ ತಂತ್ರಜ್ಞಾನವನ್ನು ಈ ಸಂಶೋಧಕರ ತಂಡ ಬಳಸಿದೆ. ಇಂಥದೊಂದು ತಂತ್ರಜ್ಞಾನದಲ್ಲಿ ಮಳೆಕಾಡುಗಳ ಮೇಲೆ ಹಾರಾಟ ನಡೆಸಿದಾಗ ಚಪ್ಪರದಂತೆ ಹಾಸಿರುವ ದಟ್ಟ ಅರಣ್ಯದ ಆಚೆಗೂ ಏನಿದೆ ಎಂಬುದು ಸ್ಪಷ್ಟವಾಗಿ ಕಾಣುತ್ತದೆ. ಬೆಟ್ಟದ ತಪ್ಪಲುಗಳಲ್ಲಿ ಅಪಾನೋ ಜನರು ಬಳಸುತ್ತಿದ್ದ ಆಯತಾಕಾರದ ಮಣ್ಣಿನ ವೇದಿಕೆಗಳು ಕಾಣಸಿಕ್ಕಿವೆ. ಮನೆಗಳು ಮಾತ್ರವಲ್ಲದೆ ಅಗ್ನಿಗೂಡುಗಳು, ಬೃಹತ್ ಪ್ರಮಾಣದ ಪಿಂಗಾಣಿಯ ಜಾರ್, ಅರೆಯುವ ಕಲ್ಲುಗಳು, ಇನ್ನಿತರ ಅನೇಕ ಉಪಕರಣಗಳು ಕೂಡ ಸಿಕ್ಕಿವೆ. ಇದರ ಆಧಾರದಲ್ಲಿ ಅಪಾನೋ ಜನರು ಜೋಳ, ಹುರಿದ ಬೀಜಗಳು ಮತ್ತು ಸಿಹಿಗೆಣಸು ತಿನ್ನುತ್ತಿದ್ದರು. ಚೀಚಾ ಎಂಬ ಸಿಹಿ ಬಿಯರ್ ಮಾಡಿ ಕುಡಿಯುತ್ತಿದ್ದರು ಎಂದು ಸ್ಟೀಫನ್ ಹೇಳುತ್ತಾರೆ. ರಸ್ತೆಗಳಂತೂ ಈಗಿನ ನ್ಯೂಯಾರ್ಕ್ ನಗರದಂತೆ ಅತ್ಯಂತ ನೇರವಾಗಿವೆ. ಜನರು ಭಾರೀ ಸಂಖ್ಯೆಯಲ್ಲಿ ಸೇರುವಂಥ ಕೇಂದ್ರವನ್ನು ನಿರ್ಮಿಸಿರುವುದು, ಕೆಲವು ನಗರದ ರಸ್ತೆಗಳು ಅಲ್ಲಿಗೆ ಸಂಪರ್ಕ ಹೊಂದಿರುವುದು ಕಂಡುಬರುತ್ತದೆ. ಇವುಗಳು ಬೇಟೆಗಾರರು ಸೇರಲು ಮಾಡಿದ ತಾಣಗಳೇ ಅಥವಾ ಅಲ್ಲಿ ಸಮಾರಂಭಗಳು ನಡೆಯುತ್ತಿದ್ದವೆ ಎಂಬ ಬಗ್ಗೆ ಅನುಮಾನಗಳಿವೆ ಎನ್ನುತ್ತಾರೆ ಸ್ಟೀಫನ್ ರೋಸ್ಟೇನ್. ಹಾಗೆ ನೋಡಿದರೆ ಮೆಕ್ಸಿಕೋ ಹಾಗೂ ಸೆಂಟ್ರಲ್ ಅಮೆರಿಕದಲ್ಲಿ ಪತ್ತೆ ಮಾಡಲಾದ ಮಾಯನ್ ಸಮಾಜಕ್ಕಿಂತ ಬಹುದೊಡ್ಡ ಸಂಶೋಧನೆ ಇದಾಗಿದೆ ಮತ್ತು ಅದಕ್ಕಿಂತ ಸಂಪೂರ್ಣ ಭಿನ್ನವಾದದ್ದು. ಇವರ ವಾಸ್ತುಶಿಲ್ಪಿ, ಭೂಮಿಯ ಬಳಕೆ, ಮಣ್ಣಿನ ಪಿಂಗಾಣಿ ಪಾತ್ರೆಗಳು ಎಲ್ಲವೂ ಭಿನ್ನ.
ಇದು ಸತತ 25 ವರ್ಷಗಳ ಸಂಶೋಧನೆಯ ಫಲ ಎನ್ನುತ್ತಾರೆ ಇನ್ನೊಬ್ಬ ಸಂಶೋಧಕ ಹಾಗೂ ಪ್ರೊಫೆಸರ್ ಜೋಸ್ ಇರಿಯಾರ್ತೆ. ಅಪಾನೋ ಜನರು ಎಷ್ಟು ದೊಡ್ಡ ಪ್ರಮಾಣದಲ್ಲಿದ್ದರು ಎಂಬ ಬಗ್ಗೆ ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. 1 ಲಕ್ಷವಲ್ಲದೆ ಹೋದರೂ 10,000ವಾದರೂ ಇದ್ದರು ಎಂದು ಸ್ಟೀಫನ್ ರೊಸ್ಟೇನ್ ಅವರು ಬಿಬಿಸಿಗೆ ನೀಡಿರುವ ಸಂದರ್ಶನದಲ್ಲಿ ತಿಳಿಸಿದ್ದಾರೆ. ರೋಮನ್ ಸಾಮ್ರಾಜ್ಯವಿದ್ದ ಕಾಲಘಟ್ಟದಲ್ಲಿ, ಅಂದರೆ ಸುಮಾರು ಕ್ರಿಸ್ತಶಕ 300ನೇ ಶತಮಾನದ ಆರಂಭದಲ್ಲಿ ಈ ವಸಾಹತುಗಳ ಮೂಲವಿದ್ದಂತೆ ಕಾಣುತ್ತದೆ. ಆ ಬಳಿಕ ಅದು ಕ್ರಿಸ್ತಶಕ 500-600ರವರೆಗೂ ವಿಸ್ತರಿಸಿರುವ ಸಾಧ್ಯತೆಗಳಿವೆ. ಅಂದರೆ ಯುರೋಪ್ ವಸಾಹತುಶಾಹಿ ಆರಂಭವಾಗುವುದಕ್ಕೆ ಮೊದಲೇ ಅಮೆಜಾನ್ ಕಣಿವೆಯಲ್ಲಿ ಜನರು ಬೃಹತ್ ಮನೆಗಳನ್ನು, ಆಧುನಿಕ ನಗರ ಸಂಕೀರ್ಣಗಳನ್ನು ನಿರ್ಮಿಸಿರುವ ಸಾಮರ್ಥ್ಯ ಹೊಂದಿದ್ದರು ಎಂಬುದಕ್ಕೆ ಇವೆಲ್ಲವೂ ಸಾಕ್ಷಿ ಒದಗಿಸುತ್ತದೆ. ಜನರು ಸಾವಿರಾರು ವರ್ಷಗಳಿಂದಲೂ ಬೃಹತ್ ನಗರವನ್ನು ಕಟ್ಟುವ ಕಲೆ ಹೊಂದಿದ್ದರು ಎಂಬುದಕ್ಕೆ ದಕ್ಷಿಣ ಅಮೆರಿಕದಲ್ಲಿರುವ ಎತ್ತರದ ಪ್ರದೇಶಗಳು, ಪೇರುವಿನಲ್ಲಿರುವ ಮಚುಪಿಚು ನಗರಗಳು ನಮಗೆ ಸಾಕ್ಷಿಯಾಗಿ ಸಿಗುತ್ತವೆ. ಆದರೆ ಅಮೆಜಾನ್ ಕಣಿವೆಯಲ್ಲಿ ಸಿಕ್ಕ ಈ ಅವಶೇಷಗಳು ಅದಕ್ಕಿಂತ ಹಿಂದಿನ ಕಾಲಕ್ಕೆ ಕರೆದೊಯ್ಯುವುದು ನಿಶ್ಚಿತ. ಇದರಿಂದ ಅಮೆಜಾನ್ ಸಂಸ್ಕೃತಿಯನ್ನು ನೋಡುವ ದೃಷ್ಟಿಕೋನವೇ ಬದಲಾಗುತ್ತಾ? ಅಮೆಜಾನ್ ಕಾಡುಗಳಲ್ಲಿ ಬೆತ್ತಲೆ ಮೈಯ ಸೊಪ್ಪುಗಳನ್ನೇ ಬಟ್ಟೆಗಳನ್ನಾಗಿ ಮಾಡಿಕೊಂಡವರ ಚಿತ್ರಣವೇ ನಮ್ಮ ಕಣ್ಣ ಮುಂದೆ ಬರುತ್ತದೆ. ಆದರೆ ಅಪಾನ್ ಕಣಿವೆ 3000 ವರ್ಷಗಳಷ್ಟು ಹಿಂದೆಯೇ ಬಹುದೊಡ್ಡ ನಾಗರಿಕ ಸಮಾಜವನ್ನು ಹೊಂದಿತ್ತೇ ಎಂಬ ಪ್ರಶ್ನೆ ಈಗ ದೊರೆತಿರುವ ಚಿತ್ರಗಳು ನಮ್ಮ ಮುಂದೆ ತಂದಿಡುವುದು ಖಚಿತ. ಅಂಡೇಸ್ ಪರ್ವತದ ಸಾಲುಗಳ ತಪ್ಪಲಲ್ಲಿರುವ ಈ ಪ್ರದೇಶವು ಜ್ವಾಲಾಮುಖಿ ಸಿಡಿದು ನಾಶವಾಗಿರಬಹುದೇ ಎಂಬ ಅನುಮಾನವೂ ಸಂಶೋಧಕರನ್ನು ಕಾಡಿದೆ. ಯಾಕೆಂದರೆ ಇಲ್ಲಿ ದೊರೆತಿರುವ ಮಣ್ಣು ಅತ್ಯಂತ ಫಲವತ್ತಾಗಿದ್ದು ಜ್ವಾಲಾಮುಖಿ ಸಿಡಿಸಿದ ಬೂದಿಯ ಲಕ್ಷಣಗಳು ಕಾಣಿಸುತ್ತವೆ. ಆದರೆ ಅಂಥ ಮಹಾ ದುರಂತ ಸಂಭವಿಸೋದಕ್ಕೂ ಮೊದಲೇ ಕನಿಷ್ಠ 1000 ವರ್ಷವಾದರೂ ಜನ ಇಲ್ಲಿನ ನಗರಗಳಲ್ಲಿ ವಾಸವಿದ್ದರು ಎನ್ನುವುದಕ್ಕೆ ಎರಡು ಮಾತಿಲ್ಲ. ನಿಜಕ್ಕೂ ಅವರನ್ನು ಜ್ವಾಲಾಮುಖಿ ಆಪೋಷಣ ತೆಗೆದುಕೊಂಡಿರಬಹುದೇ? ಅಲ್ಲದೆ ಹೋದರೆ ಅಪಾನ್ ಕಣಿವೆಯ ಜನರು ಹೇಗೆ ವಿನಾಶ ಹೊಂದಿದರು? ಇಂಥ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಈಗ ನಡೆಯುತ್ತಿದೆ.